ಏ ಏನ್ರು ನೆನ್ನೆ ಬಂದಿರೋ ಐಟಮ್ಗಳೆಲ್ಲ ಇಡ್ತಾ ಇದ್ದೀರೇನಪ್ಪ? ಓ, ನೆನ್ನೆ ಬಂದಿರೋದನ್ನ ಇಡ್ತಾ ಇದೆಯಾ? ಎಲ್ಲ ಹೊಸ ಐಟಮ್ಗಳೇನಾ? ನೀಟಾಗೆಲ್ಲ ಸೆಟ್ರೇಟ್ ಮಾಡ್ಕೊಡ್ರಪ್ಪ ಐಟಮ್ಗಳನ್ನೆಲ್ಲ ಕ್ಲೀನಾಗಿ.
ಇದಕ್ಕೆಲ್ಲ.
ಇರ್ಲಿ ಬಿಡು, ಫೋಟೋ ಹಾಗೆ ಇರಲಿ, ಫೋಟೋ ಇದ್ರೇನಂತೆ ಹಂಗೆ ಚೆನ್ನಾಗಿ.
ಸರ್ ನಮಸ್ಕಾರ ಸರ್.
ಓ ಮೇಡಮ್ ನಮಸ್ತೆ, ಯಾವಾಗ ಬಂದ್ರಿ?
ಬಂದೆ ಸರ್.
ನೀವು ಬಂದಿದೆ ಗೊತ್ತಿಲ್ಲ, ನಾವೆಲ್ಲ ಹೊಸ ಐಟಮ್ಗಳು ಬಂದಿತ್ತು, ಹಾಗೆ ಸೆಟ್ಟಿಂಗ್ ಮಾಡಿಸ್ತಾ ಇದ್ದೆ.
ಓಕೆ.
ಇವತ್ತಿನ ವಿಡಿಯೋ ಕೊಡೋಣ ಅಂತ ಹೇಳ್ಬಿಟ್ಟು.
ಹ್ಞೂ
ಅದಕ್ಕೂ ಮುಂಚೆ ನಮ್ಮ ಇಂಟ್ರೊಡಕ್ಷನ್ ತಗೊಂಬೋಣ ಮೇಡಮ್ ಅವರ.
ಹ್ಞೂ
ನಮ್ಮ ನೇಮ್ ಬಂದು ಪ್ರಕಾಶ್ ಅಂತ, ನಮ್ಮ ಶಾಪ್ ನೇಮ್ ಬಂದು ಕಂಚಿ ಕೊ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ನಮ್ಮ ಶಾಪ್ ಬಂದು Bengaluru Chickpet Rajatha Complex ಬರ್ತದೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On channel ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ನಮ್ಮಲ್ಲಿ ನಿಮಗೆ 250 ರೂಪಾಯಿಂದ 60,000 ರೂಪಾಯಿ ಎಲ್ಲ ವಿಧದ ಸಾರಿ ಸಿಗುತ್ತೆ. ಜೊತೆಗೆ ನಮ್ಮಲ್ಲಿ ನಿಮಗೆ blouse stitching, gown stitching, aari works ಇದನ್ನು ಕೂಡ ನಾವು ನಿಮಗೆ ಮಾಡ್ಕೊಡ್ತೀವಿ, ನಿಮ್ಮ ಬ್ರೈಡಲಿಂದ ಅಪ್ ಟು ವೆಡ್ಡಿಂಗ್ವರೆಗೂ.
ಓಕೆ.
ಅದ್ರ ಜೊತೆಗೆ ಇನ್ನೊಂದು ವಿಷಯ ಹೇಳೋದನ್ನ ಮರ್ತೇ ಹೋಗ್ಬಿಟ್ಟೆ ನಾನು. ಇಲ್ಲಿ ನೀವು ಚಿಕ್ಕಪೇಟೆಗೆ ಬಂದರೆ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡಾಕ್ಬಿಡ್ತಾರೆ, ನಿಮಗೆ ರೋಡ್ದು ಕರೆ ಹೊಡಿತಾರೆ.
ಏನು ಹೇಳಿ?
ಜೊತೆಗೆ ನಮ್ಮ ರಾಜ ಎಂಟ್ರಿ ಆಗಿ ಮೇಟ್ಲತ್ತ ಸ್ಪಾಟಲ್ಲಿ ನಮ್ಮ ಶಾಪ್ ಬರಲ್ಲ. ಆ ಮೇಟ್ಲತ್ತಿ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ತೊಗೊಂಡ್ರೆ ನಮ್ಮ ಬೋರ್ಡ್ ಹಾಕಿದ್ದು ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಇನ್ನು ಕನ್ಫ್ಯೂಷನ್ ಆಯ್ತಾ? ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡಿ ಬ್ಯಾಚ್ ಸೆಲೆಕ್ಷನ್ ಕೊಟ್ಟು ಬ್ಯಾಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳಿಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ನಮ್ಮಲ್ಲಿ ನಿಮಗೆ ಇವತ್ತಿನ ವಿಡಿಯೋದಲ್ಲಿ ಈ ಒಂದು 1000 ರೂಪಾಯಿಂದ ಸ್ಟಾರ್ಟ್ ಮಾಡಿ 2000 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸ್ತೀನಿ, ನೋಡೋಣ ಬನ್ನಿ.
ಓಕೆ ಸರ್, ನೀವು 250 ರೂಪಾಯಿ ಅಂತ ತಾನೇ ಹೇಳಕ್ಕೆ ಬಂದ್ರಿ?
ಎಸ್, ನೋಡಿ ಫಸ್ಟಿಗೆ ಸ್ಟಾರ್ಟ್ ಮಾಡ್ತಿದ್ದೀನಿ 1200 ರುಪೀಸ್ ರೇಂಜಲ್ಲಿ ಒಂದು ಸಖತ್ತಾಗಿರೋ ಐಟಮ್ ಮೇಡಮ್.
ಹ್ಞೂ,
ಹೆಂಗಿದೆ ಗೊತ್ತಾ ಸಾರ್ ಇದು?
ತೋರಿಸಿ ತೋರಿಸಿ.
ಸೂಪರ್ ಆಗಿದೆ ಮೇಡಮ್ ಐಟಮ್ ನೋಡಿ madam, digital print, super saree, just arrived madam, fresh piece.
ಹಾಂ,
Item ನೋಡಿ ಮೇಡಮ್ ಹೇಗಿದೆ, ಸಖತ್ item madam. Colour combination design beautiful ಆಗಿದೆ.
ಬ್ಲೌಸ್ ಈ ಥರ ಬರುತ್ತೆ. ಓಕೆ, ಬೋಲ್ಡ್ ಕಲರ್ ಇದೆ ನಿಮಗೆ.
ಕಲರ್ಸ್ಗಳು ನೋಡಿ ಮೇಡಮ್ ಹೆಂಗಿದೆ ಕಲರ್ಸ್ಗಳು, ಒಂದೊಂದು ಕಲರು ಕೂಡ ಮೇಡಮ್ ಎಲ್ಲ ಬ್ಯೂಟಿಫುಲ್ ಕಲರ್ಸೇ. ಬೆಲೆ ಬಂದು 1200 rupees madam, digital print saree ನೋಡಿ, ಬ್ಯೂಟಿಫುಲ್ ಐಟಮ್ ಮೇಡಮ್. ಬನ್ನಿ ಖರೀದಿ ಮಾಡಿ 1200 ರುಪೀಸ್ಗೆ ಸಖತ್ ಐಟಮ್ ಮೇಡಮ್ ಅದು ನೋಡಿ.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಬರೀ 1200 ರೂಪಾಯಿಗೆ ತುಂಬಾ ಬ್ಯೂಟಿಫುಲ್ ಆಗಿರುವಂಥ ಸ್ಯಾರಿ, ತುಂಬ rich look and elegant look ಕೊಡುವಂತಹ ಸ್ಯಾರಿ. ಬೇಕಂದರೆ ಇದನ್ನು ಕೂಡ ಬಂದು ಪೋಚ್.
ಈ ಸಲ ನಾನು ನಿಮಗೊಂದು ಬ್ಯೂಟಿಫುಲ್ ಆಗ್ತಾ, ಈಗೆಲ್ಲ ಪ್ರಿಂಟಲ್ಲಿ ಜಾಸ್ತಿ ಓಡ್ತಾ ಇದೆ ಐಟಮ್ಗಳು.
ಓಕೆ,
ಹಾಗಾಗಿ ನಾನು ಈ ಸಲ ಒಂದು ಬ್ಯೂಟಿಫುಲ್ ಕ್ವಾಲಿಟಿ ತಗಂತ ಬ್ಯೂಟಿಫುಲ್ ಸಾರಿನ ನಾನು ನಿಮಗೆ ವಿತ್ ವರ್ಕ್ ಬ್ಲೌಸ್ ಮಾಡಿಸಿ 1300 ರುಪೀಸಲ್ಲಿ ನಾನು ನಿಮಗೆ ಕೊಡ್ತಾ ಇದ್ದೀನಿ.
ಸೂಪರ್.
ನಾನು ಏನಕ್ಕೆ ಹೇಳ್ತೀನಿ ಅಂತಂದರೆ, ಈ ಕ್ವಾಲಿಟಿನ ನೀವು ನೋಡಬೇಕಂದ್ರೆ ದಯವಿಟ್ಟು ಬನ್ನಿ ನಮ್ಮ ಶಾಪ್ಗೆ ಬಂದು ನೀವು ಕ್ವಾಲಿಟಿನ ಫೀಲ್ ಮಾಡಿಬಿಟ್ಟು ಆಮೇಲೆ ಹೇಳಿ.
ಹಾಂ, ಹ್ಞೂ.
ಇದನ್ನು ನೋಡೋಕ್ಕೆ ನಿಮಗೆ ಬನಾರಸಿ ಪ್ರಿಂಟ್ ಥರ ಕಾಣಿಸುತ್ತೆ, ಬಟ್ ಇದು ಬನಾರಸ್ ಸಾರಿ ಅಲ್ಲ. ಬಂದು ಫೀಲ್ ಮಾಡಿ ಆಮೇಲೆ ಹೇಳಿ ನೀವು. ಈ ಕ್ವಾಲಿಟಿನೇ ಟೋಟಲಿ ಡಿಫ್ರೆಂಟು. ಜೊತೆಗೆ ಕಲರ್ಸ್ಗಳಂತೂ ಮೇಡಮ್ ಅಂದರೆ ಎಕ್ಸಲೆಂಟ್ ಕಲರ್ಸ್ ಮೇಡಮ್. ಇಲ್ಲಿ ನೋಡಿ ಹೆಂಗಿದೆ ಕಲರ್ಸ್ಗಳು ನೋಡಿ,
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ವಿತ್ ವರ್ಕ್ ಬ್ಲೌಸ್ ಬರುತ್ತೆ. ಗಿಫ್ಟಿಂಗ್ ಪರ್ಪಸ್ಗೆಲ್ಲ the best collections.
ನೋಡಿ ಮೇಡಮ್,
ಯಾರಿಗಾದ್ರೂ ಇದೆಲ್ಲ ಕೊಡ್ತೀರಾ ಅಂದರೆ ಖಂಡಿತ they will be very happy.
ಇಲ್ಲಿ ನೋಡಿ ಮೇಡಮ್,
Also like ನಿಮ್ಗೆ ಈ ಕಲೆಕ್ಷನ್ಸ್ ಏನಾದರೂ ಇಷ್ಟ ಆಯಿತು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಕಲರ್ ಕಾಂಬಿನೇಷನ್ಸ್ ಅಂತೂ ಒಂದಕ್ಕಿಂತ ಒಂದು ಸಖತ್ತಾಗಿದೆ ಮೇಡಮ್. ನೋಡಿ ಎಲ್ಲ ಬ್ಯೂಟಿಫುಲ್ ಕಲರ್ ಕಾಂಬಿನೇಷನ್ಸ್. ಎಲ್ಲ ಹುಡುಗಿರು ಬಿದ್ದೋಯ್ತಾರ ಮೇಲೆ.
<laughs> ಏನಾಯ್ತು ಸರ್?
ಮೇಡಮ್ ಎಲ್ಲ ಫೋಟೋಗಳನ್ನ ಬೀಳಿಸ್ಬಿಡ್ತಾ ಇದ್ದ ಅವನು, ಅದಕ್ಕೆ ಹುಷಾರಾಗಿ ಹಿಡ್ಕೊಂಬರಪ್ಪ ಅಂತ ಹೇಳ್ತಾ ಇದ್ದೆ.
ಓಕೆ ಓಕೆ.
ಮೇಡಮ್ ನೋಡಿ, ಈ ಸಲ ಸಖತ್ತಾಗಿರೋ ಐಟಮ್ ಕ್ರೇಪಲ್ಲಿ 2D 3D ಬಾರ್ಡ್ರುಗಳನ್ನ ಕೊಡ್ತಾ ಇದ್ದೀನಿ. ಬೆಲೆ ಬಂದು 1400 ರುಪೀಸ್ ಮೇಡಮ್. ನಿಧಾನಕ್ಕೆ ಇಡೋಣ ಪಾಪ, ಆ ಕಡೆ ಈ ಕಡೆ ತೂರ್ಕೊಂಡು ಹೋಗ್ಬಿಟ್ಟಾರ ಆಮೇಲೆ. ನೋಡಿ ಮೇಡಮ್, ಸಖತ್ತಾಗಿದೆ ಐಟಮು, ಬನ್ನಿ ಖರೀದಿ ಮಾಡಿ. 1400 ರುಪೀಸ್ಗೆ ಬ್ಯೂಟಿಫುಲ್ ಸಾರಿ ನೋಡಿ ಮೇಡಮ್, ಸಖತ್ತಿದೆ ಮೇಡಮ್ ಐಟಮ್ ಮಾತ್ರ, ಬ್ಯೂಟಿಫುಲ್ ಐಟಮ್ ಮೇಡಮ್.
ವಾವ್, ಟೂ ಸೈಡಲ್ಲೂ ನಮಗೆ ಬಾರ್ಡರ್ ಬರುತ್ತೆ. ಸ್ಯಾರಿ ಬಂದ್ಬಿಟ್ಟು ಸಖತ್ ಸಾಫ್ಟ್ ಇದೆ.
ಒಂದೊಂದು ಸಾರಿಗೂ ಒಂದು ಕ್ಯಾಟ್ಲಾಗ್ ಬರುತ್ತೆ, ಸಖತ್ ಅಫೋರ್ಡಬಲ್ ಪ್ರೈಸು, ಬ್ಯೂಟಿಫುಲ್ ಸಾರಿ. ಬನ್ನಿ ಖರೀದಿ ಮಾಡಿ, ಸಖತ್ ಸಾರಿ ನೋಡಿ. ನೋಡಿ, ಒಂದಕ್ಕಿಂತ ಒಂದು ಸಖತ್ತಾಗಿದೆ ಮೇಡಮ್. ನೋಡಿ, ಎಲ್ಲ ಕಂಪ್ಲೀಟ್ ಡಿಫರೆಂಟ್ ನೋಡಿ,
Wow.
totally new variety, 1400 rupees price
So friends ನೋಡ್ತಾ ಇದ್ರಲ್ಲ, ಬರೀ 1400 ರೂಪಾಯಿಗೆ ಎಷ್ಟು ಬ್ಯೂಟಿಫುಲ್ ಆಗಿರುವಂಥ ಸೀರೆಗಳು ಅಂತ. ಯಾರಿಗಾದ್ರು ಬೇಕಾ ಇದನ್ನು ಕೂಡ ಬಂದು.
ಮೇಡಮ್. ನೋಡಿ, ಈ ಸಲ ಒಂದು ಸಾಫ್ಟಲ್ಲಿ ಒಂದು ಬ್ರೊಕೆಟ್ ಸಾರಿ ಕೊಡ್ತಾ ಇದ್ದೀನಿ.
ಓಕೆ
ಇದು ನೋಡಿ, ಈ ಕೈಯಲ್ಲಿ ಹಿಡ್ಕೊಂಡು ಹಬ್ಳುತ್ತಾ ಇದೆ, ಅಷ್ಟು ಸಾಫ್ಟ್ ಇದೆ ಸಾರಿ, ರಫ್ ಇಲ್ಲ, ತುಂಬ ಸಾಫ್ಟ್ ಸಾರಿ.
ಓಕೆ,
ಬೆಲೆ ಬಂದು 1500 ರುಪೀಸ್ ಮೇಡಮ್. ಇದು 1500 ರುಪೀಸು, ಸೂಪರ್ ಸಾರಿ, ಒಂದಕ್ಕಿಂತ ಒಂದು ಸಖತ್ತಾಗಿದೆ.
1500,
ಕ್ವಾಲಿಟಿ ನೋಡ್ಬೇಕು ಮೇಡಮ್ ನೀವು, ಈ ಕ್ವಾಲಿಟಿನೇ ಸೂಪರ್ ಕ್ವಾಲಿಟಿ ನೋಡಿ, ಮಸ್ತ್ ಕ್ವಾಲಿಟಿ. ಬನ್ನಿ ಖರೀದಿ ಮಾಡಿ. ಬೆಲೆ ಬಂದು ನಿಮಗೆ 1500 ರುಪೀಸ್ ನೋಡಿ, 1500 ರೂಪಾಯಿ, super item
1500 rupees. Okay. So friends ನೋಡ್ತಾ ಇದ್ರಲ್ಲ, ಬರೀ 1500 ರೂಪಾಯಿಗೆ ಎಷ್ಟು ಬ್ಯೂಟಿಫುಲ್ ಆಗಿರುವಂಥ ಸೀರೆಗಳು ಅಂತ. ಯಾರಿಗಾದ್ರೂ ಬೇಕಂದ್ರೆ ಇದನ್ನು ಕೂಡ ಬಂದು ಪೋಚ್.
ನೋಡಿ. ಈಗ ಒಂದು ಪೈಪಿಂಗ್ ಬಾರ್ಡ್ರು ಅಂದರೆ ಎಲ್ಲರೂ 1 ಇಂಚ್ ಬಾರ್ಡ್ರ್ ಕೊಡಿ ಅಂತ ಕೇಳ್ತಾ ಇದ್ರು, ಅದಕ್ಕೋಸ್ಕರ ಇದು ಪರ್ಟಿಕ್ಯುಲರಾಗಿ 1 ಇಂಚ್ ಬಾರ್ಡ್ರು ಸಾಫ್ಟ್ ಸಿಲ್ಕಲ್ಲಿ ಮಾಡಿಸಿದ್ದೀನಿ ಮೇಡಮ್.
ಓಕೆ. ಹ್ಞೂ ಹ್ಞೂ
ಕ್ಲಾತ್ ತುಂಬ ಸಾಫ್ಟಾಗಿ ಬರುತ್ತೆ. ಬೆಲೆ ಬಂದು 1600 ರುಪೀಸ್ ನೋಡಿ, 1600 ರೂಪಾಯಿ. ಬ್ಯೂಟಿಫುಲ್ ಸಾರಿ, ಬನ್ನಿ ಖರೀದಿ ಮಾಡಿ. Small border with soft silk madam. ನೋಡಿ,
ವಾವ್.
ಒಂದಕ್ಕಿಂತ ಒಂದು ಸಖತ್ತಾಗಿದೆ ನೋಡಿ. ಇದೆಲ್ಲ ಬಂದು ನಿಮಗೆ 1600 ರುಪೀಸ್ ಮೇಡಮ್.
ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ಸಖತ್ತಾಗಿರುವಂತಹ ಪ್ರೀಮಿಯಂ ಲುಕ್ ಕೊಡುವಂತಹ ಸೀರೆಗಳು. ಯಾರಿಗಾದ್ರೂ ಬೇಕಂದ್ರೆ ಬರೀ 1600 ರೂಪಾಯಿಗೆ ಸಾಫ್ಟ್ ಸಿಲ್ಕ್ ಸ್ಯಾರೀಸ್ಗಳನ್ನ ಕೊಡ್ತಾ ಇದ್ರೆ ಬಂದು ಪರ್ಚೇಸ್.
ಮೇಡಮ್ ನೋಡಿ, ಈಗ ಒಂದು ಬನಾರಸ್ ಸಾರಿ ಕೊಡ್ತಾ ಇದ್ದೀನಿ.
ಓಕೆ,
ಇದು ಬಂದು ಬನಾರಸ್ ಸಾರಿ, ಬೆಲೆ ಬಂದು 1800 ರೂಪಾಯಿ.
1800.
ಕ್ಲಾತ್ ಬಂದು ತುಂಬ ಸಾಫ್ಟ್ ಆಗಿದೆ ಮೇಡಮ್. ಇದು ಬಟ್ಟೆ ಫೀಲ್ ಮಾಡಿ ನೋಡಿ ಮೇಡಮ್, ತುಂಬ ಸಾಫ್ಟ್ ಮೆಟೀರಿಯಲ್ ಬನಾರಸ್ ಸಾರಿ. ಕಲರ್ಸು ಸಖತ್ತ ಬರುತ್ತೆ, ಬೆಲೆನೂ ಕೂಡ ತುಂಬ ರೀಸನಬಲ್ ಇದೆ, 1800 ರುಪೀಸು. ಆ ಕಲರ್ಸ್ಗಳು ಅಬ್ಸರ್ವ್ ಮಾಡಿ ಮೇಡಮ್, ಎಲ್ಲ ಹೊಸ ಹೊಸ ಕಲರ್ಸ್ ನೋಡಿ, ಕಂಪ್ಲೀಟ್ ಡಿಫ್ರೆಂಟ್, ಸಖತ್ತಿದೆ ಮೇಡಮ್ ಸಾರಿ ಇದು ನೋಡಿ.
ವಾವ್, ಯೂನಿಫಾರ್ಮ್ ಎಲ್ಲ ಮಾಡಿದ್ರೆ ಸಖತ್ತಾಗಿರುತ್ತಲ್ಲ ಸರ್.
ಪ್ರೈಸ್ ಕೂಡ ತುಂಬ ರೀಸನಬಲ್, 1800 ರುಪೀಸ್.
1800. ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ಬರೀ 1800 ರುಪೀಸ್ಗೆ ಎಷ್ಟು ಸೂಪರ್ ಆಗಿರುವಂಥ ಬನಾರಸ್ ಸಿಲ್ಕ್ ಸ್ಯಾರೀಸ್ ಇದೆ. ಬೇಕಂದ್ರೆ ಈ ಸೀರೆಗಳನ್ನೆಲ್ಲ ಈಗಲೇ ಬಂದು ಪರ್ಚೇಸ್.
1000 ರುಪೀಸಿಂದ ಸ್ಟಾರ್ಟ್ ಮಾಡಿ 2000 ರುಪೀಸ್ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸ್ತೀನಿ. ಪ್ರತಿ ದಿವಸ ವಿಡಿಯೋ ಅಪ್ಲೋಡ್ ಮಾಡ್ತಾ ಇರ್ತೀವಿ, ದಯವಿಟ್ಟು ಬಂದು ನಮಗೂ ಕೂಡ ಆಶೀರ್ವಾದ ಮಾಡಿ, ಸಾರಿನೂ ಕೂಡ ಖರೀದಿ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋನ ನಿಮಗೆ ಮುಗಿಸ್ತಾ ಇದ್ದೀನಿ.
Thank you so much.